ಕಾಯವೇ ಕಾಳಮ್ಮ, ಜೀವವೇ ಪರಬ್ರಹ್ಮ, ದೇವಿ ದೇವ ನೊಡಗೂಡಿ ನಾನಾ ಜೀವ ಜಂತುಗಳ ಪುಟ್ಟಿಸಿದರು ಬಸವಣ್ಣ. ಶ್ರೀ ಮೌನೇಶ್ವರರ ಒಂದು ವಚನ ಇದೆ. ಫ್ರೆಂಡ್ಸ್, ಈಗ ಬಂದತ್ ನೋಡ್ರಿಪ್ಪ ನಮ್ಮ ನವಲಗುಂದ ನಾಗಲಿಂಗ ಪೂಜನ್ ಗುಡಿಗೆ. ಕುಡಿಲಿ ಅವ್ನ ಹಾಲು, ನೀ ಏನು ಚಲೆ ಬಿಟ್ಟಲ್ಲ. ಇದಾವೆ ನಾಗಲಿಂಗಪ್ಪಜ್ಜ. ನಿಮ್ಗೆ ಬಾಸಲ ಇಲ್ಲಿ ಬಾಸಲ ಅಂದ್ರೆ ಒಂದು ಎರಡು ಮೂರು ಸಲ ಅಂತೂ ನಾ ಇಲ್ಲಿ ವ್ಲಾಗ್ ಮಾಡೇನಿ ಅಂತ ಕಾಣುತ್ತೆ ಬಹುಶಃ. ಏನಂತಲ್ಲ, ಇದು ಮೇನೆ, ಇದು ಅಜ್ಜನ ಅಜ್ಜ ಓಡಾಡ್ದಂತಹ ಒಂದು ಸಿದಿಗಿದು ಕಾಣಿಸ್ಬೋದು. ಅಜ್ಜ ಹೊಂಟಿದ್ದ ಸಿದಗಿ ಮ್ಯಾಲ್ರಿ. ಅವ್ರಿಗೆ ಶರೀಫರು ಇಲ್ಲಿ ಅಪೋಸಿಟ್ ಬಂದಾರ ನೋಡ್ರಿ ಒಬ್ಬನ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಬೆಂಗಳೂರಿಂದ ನಿನ್ನೆ ರಾತ್ರಿ ಬಂದನ್ರಿಪ್ಪ. ನಿಮಗೆ ನನ್ನ ಮಕ ಒಂಥರ ವಿಕಾರವಾಗಿ ಕಾಣ್ಸಕತ್ತಿರ್ಬೋದು. ಸೊ ಒಂದು ಸ್ವಲ್ಪ ಚೇಂಜ್ ಆಗೇನಿ. ಅಲ್ಲಿ ಊಟ ಪಾಟ ಎಲ್ಲ ಬಿಟ್ಟ ಕಣ್ಣೆಲ್ಲ ಒಳಗೆ ಹೋಗಿರ್ಬೋದು. ಒಟ್ಟು ನಾ ಹೆಂಗೆ ಕಾಣಕತ್ತಾನೆ ಅಂತೇಳಿ ನನಗೆ ಭಾಳ ದಿನ ಆತ ವ್ಲಾಗ್ ಮಾಡೋಲ್ಲ. ಸೊ ಒಂದು ಸ್ವಲ್ಪ ಚೇಂಜ್ ಕಾಣಕತ್ತಿರ್ಬೋದು ನಿಮ್ಗೆ. ಸೊ ಈಗ ನೋಡ್ರಿಪ್ಪ, ಬಂದತಿ ಧಾರವಾಡ ಸಾರಿ ನವಲ್ಗುಂದದ ಒಂದು ಮಿನಿ ವಿಧಾನಸೌಧ ಅಂತಂತೇಳಿ ಒಂದು ಆಫೀಸಿಗೆ ಬಂದೇವಿ. ನಂದು ಜಾತಿ ಆದಾಯದ ಒಂದು ಸ್ವಲ್ಪ ಏನೋ ಮಾಡಿಸೋದಿತ್ತು, ಅದ್ರ ಸಂಬಂಧ ಬಂದಿದ್ದೀವಿ. ಇವತ್ತು ಯಾಕೆ ವ್ಲಾಗ್ ಸ್ಟಾರ್ಟ್ ಮಾಡಿದಪ್ಪ ಅಂದ್ರೆ, ನಾವೀಗ ಹೊಳ್ಳಿ ಅಂತ ಓ ತಡಿ, ನಮ್ದು ಈಗ ಕೆಲಸ ಎಲ್ಲ ಮುಗೀತ್ರಿಪ್ಪ. ಸೊ ನಾವು ಕೆಲಸ ಮುಗಿಸ್ಕೊಂಡು ಈಗ ವಾಪಸ್ ಎಲ್ಲಿ ಹೋಕ್ಕೇವ ಅಂತಂತೇಳಿ ಅಂತಂದ್ರೆ ನವಲ್ಗುಂದ ನಾಗಲಿಂಗಪ್ಪಜ್ಜನ ಗುಡಿಗೆ ಹೋಕ್ಕೇವಿ. ಮತ್ತೊಳ್ಳಿ ಓಕೆ ಹೋಗಿ ತಡಿ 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 ಸ್ವಲ್ಪ.
ನಾವೇನು ಹೋಗುದಿಲ್ಲ, ಬಾ.
ಆಮ್ಯಾಗೆಲ್ಲ ತಡಿ ಸುಮ್ಮನಿರ್ಲಿ. ಆಮ್ಯಾಗ ಎಲ್ಲ ಹೋಕ್ಕೇವಪ್ಪ ಅಂತಂತಂದ್ರೆ, ಆಮ್ಯಾಗ ಎಲ್ಲ ಹೋಕ್ಕೇವ ಬಳಜ ಯಮನೂರು ದಾಬಾಕಂತ. ಆಮ್ಯಾಗ ಯಮನೂರು ಪೀರ್ಲಿಂಗೇಶ್ವರ, ಪೀರ್ಲಿಂಗೇಶ್ವರ ಅಲ್ಲ, ಯಮನೂರು ಪೀರಪ್ಪ ಮತ್ತು ಯಮನೂರಪ್ಪನ ಗುಡಿ ಅಂತಂತ ಅಂತ ನಾ ಇದಕ್ಕೆ ಒಂದು ಲಾಗ್ ಹಾಕಿದ್ದೆ. ಯಮನೂರು ಪೀರಪ್ಪನ ಅಂದ್ರೆ ಈ ಹಳ ಲೇ ನನ್ನ ಬ್ಯಾಗ್ ಲೇ ಅಲ್ಲೇ ಬಂದಲ್ಲಿ ಬಿಟ್ಟೆ. ಯಮನೂರು ಈ ಹಳ್ಳದಲ್ಲಿ ಸ್ನಾನ ಮಾಡಿದ್ರೆ ಎಂತ ಚರ್ಮ ರೋಗ ಎದುರು ಹೋಗುತ್ತೆ ಅಂತ ಅಂತ ವ್ಲಾಗ್ ಹಾಕಿದ್ದೆ. ಸೊ ಆ ಗುಡಿ ಕೂಡ ಹೊಂಟೇವಿ ಈಗ. ಸೊ ಬರೀ ಬ್ಯಾಗ್ ತೊಗೊಂಡು ಹೋಗೋಣ ಅಂತ ಪಟಕನ. ನೀವು ಭಾಳ ಅಪ್ಪ ಬ್ಯಾಗ್ ಬಿಟ್ಟ. ಈ ರೀತಿ ಐತ್ ನೋಡ್ರಿಪ್ಪ ಇದ್ದ ವಿಧಾನ ಮಿನಿ ವಿಧಾನಸೌಧ. ಫ್ರೆಂಡ್ಸ್, ಈಗ ಬಂದತ್ ನೋಡ್ರಿಪ್ಪ ನಮ್ಮ ನವಲಗುಂದ ನಾಗಲಿಂಗ ಪೂಜನ್ ಗುಡಿಗೆ. ಯಾರು ಕಾಯಿ ತಗೊಂಡ ಅಲ್ಲಿ ಹೋಗುವಾಗ ಇದನ್ನ ಬಂದಾಗ ನಿಮಗೆ ತೋರಿಸ್ತಾನ ನಾನು. ಏನಪ್ಪಾ ಅಂತಂದ್ರೆ ನಿಮ್ಮ ಪಾದರಕ್ಷೆ ಮತ್ತೊಳ್ಳೆ ನಿಮ್ಮ ಪದವಿಯನ್ನ ಇಲ್ಲೇ ಬಿಟ್ಟು ಹೋಗ್ರಿ ಅಂತ ಅಂತೇಳಿ. ಯಾಕ ಏನಾತ? ನಿಮ್ಮ ಪದವಿ ಮತ್ತು ಪಾದರಕ್ಷೆಗಳನ್ನ ಇಲ್ಲೇ ಬಿಟ್ಟು ಹೋಗ್ರಿ ಅಂತ ತೋರಿಸ್ ಅದಕ್ಕೆ ಫೋನ್ ಇಸ್ಕೊಂಡಿದ್ದ. ಇದು ನಮ್ಮ ಭಾಷೆ ತೋರ್ಸ ನಿಮ್ಗೆ. ನಿಮ್ಮ ಪದವಿ ಮತ್ತು ಪಾದರಕ್ಷೆಗಳನ್ನ ಇಲ್ಲೇ ಬಿಡ್ರಿ ಅಂದ್ರೆ ಗುಡಿಗೆ ಹೋಗುವಾಗ ನಿಮ್ಮ ಪದವಿ ಅಂದ್ರೆ ನಿಮ್ದು ಏನೋ ಒಂದು ಅಧಿಕಾರ ಇದ್ರು ಅದನ್ನ ಇಲ್ಲೇ ಬಿಟ್ಟು ಹೋಗ್ರಿ ಅಂತ ಅಂತ ಹೇಳಿ, ಅಂದ್ರೆ ನಿಮ್ಮ ಸೊಕ್ಕ ಇಲ್ಲೇ ಬಿಟ್ಟು ಹೋಗ್ರಿ ಅಂತ ಅಂತ ಹೇಳಿ. ಸೊ ಇದುವೇ ನಮ್ಮ ನವಲಗುಂದ ನಾಗಲಿಂಗಪ್ಪಜ್ಜನ ಮಠ. ಬರ್ರಿ ಹೋಗೋಣ. ನಾಗಲಿಂಗಪ್ಪಜ್ಜಗೆ ಭಾಳ ಇಷ್ಟ ರೀ ನಾಯಿಗಳು ಅಂತಂತೇಳಿ ಅಂತಂದ್ರೆ ಅದಕ್ಕೆ ಅವ್ನ ಬಕ್ಲಾಗ ಎಷ್ಟು ಚಂದ ಮಕ್ಕೊಂಡ ನೋಡ್ರಿ. ಲೇ ಇನ್ ಸ್ವಲ್ಪ ಹೊಡಿ ಬಲೆ ಕಾಯ್ ಬಾ, ಇಲ್ಲ ಇಲ್ಲ ಐತ್ ಬಾ, ಹೊಡಿ ಕುಡಿಲಿ ಅವ್ನ ಹಾಲು. ನೀ ಏನು ಚಲೆ ಬಿಟ್ಟಲ್ಲ. ಕೊಡು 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 ಕೊಡು.
ಆದ್ರೆ ಹಾಕೊಡ್ಲಿ. ಗುಡಿ ಹಿಂಗೈತೆ ನೋಡ್ರಿಪ್ಪ, ನಮ್ಮ ನಾವೆಲ್ಲ ಒಂದು ನಾಗಲಿಂಗಪ್ಪಜ್ಜನ ಮಾಡಿರೋ ಗುಡಿ. ಹೊಸ ಬಣ್ಣ ಮಾಡ್ಸಿರೇನ್ರಿ ಈ ಸಲ? ಇಲ್ರಿ, ಮೊದಲಿನ ಬಣ್ಣನನ್ರಿ. ಇದುವೇ ನಾಗಲಿಂಗಪ್ಪಜ್ಜ. ಹಾಂ ರೀ, ಇವ್ರು ತಡ್ರಿಪ್ಪ, ಇವ್ರದ್ದು ಫೋಟೋ ಹೊಡಿಬೇಕಂತ. ಹಾಂ ರೀ. ಹ್ಞೂ
ನಾವು ನಿಂತಿದ್ದು ಬರುವ.
ನಿಂತಿದ್ದು ಒಂದು ಸೆಕೆಂಡ್ ತಡ್ರಿ, ತೋರಿಸ್ತೇನಂತ ನಿಮ್ಗೆ. ಬಾಸಲ ಇಲ್ಲಿ ಬಾಸಲ ಅಂದ್ರೆ ಒಂದು ಎರಡು ಮೂರು ಸಲ ಅಂತೂ ನಾ ಇಲ್ಲಿ ವ್ಲಾಗ್ ಮಾಡೇನಿ ಅಂತ ಕಾಣುತ್ತೆ ಬಹುಶಃ. ಸೊ ಇದುವೇ ನವಲಗುಂದ ನಾಗಲಿಂಗಪ್ಪಜ್ಜನ ದೇವಸ್ಥಾನ. ಇಲ್ಲೆಲ್ಲ ಸುತ್ತಮುತ್ತಲ ಅಜ್ಜ ಮಾಡ್ದಂಥದ್ದು, ಇನ್ನು ಅಜ್ಜನ ಬಾಲ್ಯ, ಇಲ್ಲಿ ಬಂದಿದ್ದು ಅದನ್ನೆಲ್ಲ ಹಾಕ್ಯಾರ. ಅದನ್ನೆಲ್ಲ ಹೇಳ್ಕೊಂತ ಕುಂದ್ರಂಗಿಲ್ಲ, ಯಾಕಂದ್ರೆ ನಾವು ಅವಸರ್ಲೆ ಬಂದೇವಿ ಮತ್ತು ಅವಸರ್ಲೆ ಹೊಂಟೇವಿ. ಇದು ಅಜ್ಜನ ನಾಳೆ ಅಂದ್ರೆ ಇವತ್ತು ಇಪ್ಪತ್ತೇಳು, ನಾಳೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ಸಿದಗಿ ಮತ್ತೊಳ್ಳಿ ಮೇನೆ ಉತ್ಸವ ಉತ್ಸವ ಐತಿ. ಇಲ್ಲಿರೋದು ಮೇನೆ, ಇದೇನೈತಲ್ಲ ಇದು ಮೇನೆ, ಇದು ಅಜ್ಜನ ಅಜ್ಜ ಓಡಾಡ್ದಂತಹ ಒಂದು ಸಿದಗಿದು. ಓಕೆ, ಸೊ ಇಲ್ಲೆಲ್ಲ ಹಾಕ್ಯಾರ ಅಜ್ಜನೂ ಜಾತ್ರೆ ಇವೆಲ್ಲ ವಿಡಿಯೋ ಮತ್ತು ಅಜ್ಜ ಕರೆಕರು ಇದ್ದಾಗಿನ ಫೋಟೋಗಳೆಲ್ಲ ಅದಾವ ಇಲ್ಲಿ. ಒಂದಿಷ್ಟು ಅಜ್ಜ ಬಳಸಿದಂಥ ವಸ್ತುಗಳೆಲ್ಲ ಅದಾವು ಇಲ್ಲೆಲ್ಲ. ಅಂದ್ರೆ ಆ ಅಜ್ಜಾರ ಆದ್ಮ್ಯಾಗ ನೆಕ್ಸ್ಟ್ ಏನು ಅಜ್ಜಾರಾಗಿರ್ತಾರಲ್ಲ ಅವರ ಸಮಾಧಿಗಳಿವು. ಆ್ಯಂಡ್ ಇದು ನವಲಗುಂದ ನಾಗಲಿಂಗಪ್ಪ ಅಜ್ಜ ಇಲ್ಲೈತೆ ಒಂದು ಸ ಅವ್ರ ಸಮಾಧಿ. ಅವರು ಇವ್ರ ಆಶ್ರಯದಾಗ ಬಂದು ಅದಾರಂತ. ಅಂದ್ರೆ ಇವ್ರು ಯಾರಪ್ಪ ಅಂತಂತಂದ್ರೆ ಜಗದ್ಗುರು ಮೌನೇಶ್ವರರ ಮೌನೇಶ್ವರ ಒಂದು ಗುಡಿ ಇತ್ತಂತ ಇಲ್ಲೇ. ಆ ಗುಡಿ ಒಳಗೆ ಇವ್ರ ಆಶ್ರಯಕ್ಕಂತ ಅಂತ ಅಂತ ಬಂದು ಇಲ್ಲೇ ಉಳ್ಕೊಂಡು ಇಲ್ಲೇ ಕಾಲವಾಗ್ಯಾರ. ಸೊ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರ್ತೈತಿ. ಇಲ್ಲಿ ಕೂಡ ಹಿಂದೆ ಮರಿ ಏನು ತೋರ್ಸಿನಲ್ಲ, ನಮ್ಮ ನಾಗಲಿಂಗಪ್ಪಜ್ಜ ಆದ್ಮೇಲೆ ಇವ್ರು ನೆಕ್ಸ್ಟ್ ಮರಿ, ಇವ್ರು ಆದ್ಮೇಲೆ ಇಲ್ಲದಾರಲ್ಲ ಅವ್ರ ಮರಿ, ಅವರ ಹೆಂಡತಿ ಅವರ ಅವ್ವ ಅಂದೆಲ್ಲ ಇಲ್ಲಿ ಬಾಡಿಗಳು ಅದಾವ. ಇಲ್ಲೆಲ್ಲ ಸ್ಕೂಲ್ಗಳೆಲ್ಲ ಅದಾವ. So this is what about small introduction. ನೋಡ್ರಿ, ಕಾಯವೇ ಕಾಳಮ್ಮ, ಜೀವವೇ ಪರಬ್ರಹ್ಮ, ದೇವಿ ದೇವ ನೊಡಗೂಡಿ ನಾನಾ ಜೀವ ಜಂತುಗಳ ಪುಟ್ಟಿಸಿದರು ಬಸವಣ್ಣ. ಶ್ರೀ ಮೌನೇಶ್ವರರ ಒಂದು ವಚನ ಇದೆ. ಕಾಯವೇ ಕಾಳಮ್ಮ ಹೆಂಗೈತೆ ನೋಡ್ರಿ. ಸೊ ಇಲ್ಲಿ ಬಂದಪ್ಪ ಅಂದ್ರೆ ಕಾಣಿಸ್ಬೋದು ಅಜ್ಜ ಹೊಂಟಿದ್ದ ಸಿದಗಿ ಮ್ಯಾಲ್ರಿ. ಅವ್ರಿಗೆ ಶರೀಫರು ಇಲ್ಲಿ ಅಪೋಸಿಟ್ ಬಂದಾರ. ಒಬ್ಬನ ವೈಭವಕ್ಕಾಗಿ ನಾಲ್ವರು ಆಯಾಸ ಪಡುವುದೇಕೆಂದು ಶಿಶುನಾಳ ಶರೀಫರು ಹೇಳಿದಾಗ ಅದಕ್ಕೆ ನಾಗಲಿಂಗ ಯತಿಯು ಎಲ್ಲರೂ ಬ್ರಹ್ಮಸ್ವರೂಪಿಗಳೇ ಆಗಿದ್ದಾರೆ, ದಣಿವೇನಿದ್ದರೂ ದೇಹಕ್ಕೆ ಮಾತ್ರ, ನೀನು ಎಲ್ಲರನ್ನೂ ಬ್ರಹ್ಮಸ್ವರೂಪರಾಗಿ ಕಾಣು ಎಂದು ತಿಳಿಸಿದನು. ನಾಗಲಿಂಗಪ್ಪಜ್ಜ ಶರೀಫರ ನಡುಕಿನ ಒಂದು ಸಣ್ಣ ಸಂಭಾಷಣೆ ಇದೆ, ನಿಮ್ಗೆ ಅರ್ಥ ಆತ ಅರ್ಥ ಆತಂತೆ ಅನ್ಕೊಂಡನಿ. ಇಲ್ಲೆಲ್ಲ ನೋಡ್ಬೋದು ನೀವು, ಇವರೆಲ್ಲ ಬ್ರಿಟಿಷರ್ ಹೆಣ್ಮಕ್ಳು. ಇದು ಭಾಳ ಚಂದ ಮತ್ತೊಳ್ಳಿ ಗರಗದ ಅಜ್ಜನ ಜೋಡಿ ಒಂದು ಮಾಡಿದ ಪವಾಡ. I know this all stories, but I ಕಾಂಟ್ ಎಕ್ಸ್ಪ್ಲೇನ್ ನಾವು. ಇಲ್ಲಿ ನೋಡ್ಬೋದು ನೀವು, ಮಡಿವಾಳಪ್ಪಜ್ಜ, ಸಿದ್ಧಾರೂಢಜ್ಜ, ನಮ್ಮ ನಾಗಲಿಂಗಪ್ಪಜ್ಜ, ಶಿಶುನಾಳ ಶರೀಫಜ್ಜಾರದ ಎಲ್ಲ ಅದಾವು. ಅಂದ್ರೆ ಹುಬ್ಬಳ್ಳಿ ಸಿದ್ಧಾರೂಢ ಮಠದ ಬಾವಿಯಲ್ಲಿ ನಾಗಲಿಂಗಾವಧೂತನು ನಿರಂತರ ಅನ್ನದಾಸೋಹ ಆಗ್ಲಂತಂತೇಳಿ ಅನ್ನಪೂರ್ಣೆಯನ್ನು ಅಲ್ಲಿ ಸ್ಥಾಪನೆಗೊಳಿಸಿದರು. ಸಂದರ್ಭದಾಗ ಗರಗದ ಮಡಿವಾಳಪ್ಪಜ್ಜ, ಸಿದ್ಧಾರೂಢರು, ಶಿಶುನಾಳ ಶರೀಫ್ ಸಾಹೇಬರು ಜೊತೆಗದಾರ ಅಂತಂದು ಒಂದು ಮಾಹಿತಿ. So I can't explain it ನಾವು, ಜಸ್ಟ್ ನೋಡ್ರಿ ಅಂತ ಹೇಳ್ತಾ ಬರ್ರಿ ಹೋಗೋಮಂತ. ಯಾಕಂದ್ರೆ ಒಂದು ಸ್ವಲ್ಪ ಮಳೆ ಬರೋಂಗಾಗೈತ್ರಿಪ್ಪ, ಅದಕ್ಕೆ ಬರ್ರಿ ಹೋಗೋಣ ಪಟ ಪಟ. ಸಾರಿ ಫಾರ್ the hurry-burry. So ಇಷ್ಟೋ ಮಟ್ಟ ಮಾಡಿದ್ದು ನಾನು ಒಂದು ವಿಡಿಯೋ ನಿಮ್ಗೆ ತೋರ್ಸಕ್ಕಂತ ಅಂತೇಳಿ. ಈಗ ಸ್ವಲ್ಪ ಭಕ್ತಿಯಿಂದ ಹೋಗೋಣ ಅಂತ ಬೇಡ್ಕೊಂಡೆ ಬರ್ರಿ.
ಮಳಿ ಮಾಡ ಅವತ್ತ ಭಾಳ ಆಕಿತ್ರಿ, ಅದ್ರ ಸಂಬಂಧ ಅಲ್ಲಿ ದೇವಸ್ಥಾನದಾಗ ಅವಸರ ಅವಸರ್ಲೆ ವ್ಲಾಗ್ ಮಾಡಿದೆ. ಅಂದರೂ ನಾವು ಬಾಕಲಾಗ ಬರ್ಗೋಡ್ಲೆ ಮಳಿ ಹತ್ತು ಬಿಡ್ತು, ಮಳ್ಯಾಗ ತೋರ್ಸ್ಕೊಂಡು ಬಂದೀವಿ. ನೆಕ್ಸ್ಟ್ ಎಲ್ಲಿ ಹೋದೀವಿ ಅಂತಂತೇಳಿ ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡೋಣಂತೆ. ಇದ್ರ ಮುಂದಿನ ವ್ಲಾಗ್ ಭಾಳ ಚಂದ ಐತಿ, ಸೊ ಆ ವ್ಲಾಗ್ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಹೆಂಗೆ ಅನ್ನಿಸ್ತಂತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಫ್ರೆಂಡ್ಸ್, ನನಗೆ ಅಲ್ಲಿ ಅವಸರದಲ್ಲೇ ವ್ಲಾಗ್ ಮಾಡಿದ್ರಿಂದ ನನಗೆ ಒಂದಿಷ್ಟು ಮಾಹಿತಿಗಳನ್ನ ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ ರೀಪ. ಸೊ ಹಂಗಾಗಿ ಈ ದೇವಸ್ಥಾನದ ಒಂದು ಸ್ಪೆಷಾಲಿಟಿ ಏನಪ್ಪ ಅಂತಂದ್ರೆ, ಇದು ಒಂದು ಹಿಂದೂ ದೇವಸ್ಥಾನವಾಗಿದ್ದರೂ ಕೂಡ ಇಲ್ಲಿ ಮುಸ್ಲಿಂ ಧರ್ಮದ ಪಂಜಾ ಅಂತಂತೇಳಿ ಈಗ ಮೊಹರಂ ಹಬ್ಬದಾಗ ಏನು ಪೂಜೆ ಮಾಡ್ತಾರಲ್ಲ, ಆ ದೇವರನ್ನ ಇಟ್ಟು ಪೂಜೆ ಮಾಡ್ತಾರ. ಆ ದೇವರು ಕೂಡ ಇಲ್ಲಿ ಅದಾವ. ಅವನ್ನ ಅಜ್ಜ ಅಣ್ಣಿಗೇರಿಯಿಂದ ಬಂದಾನ ತಗೊಂಡಂತೇಳಿ ಒಂದು ಕತಿ ಐತಿ. ಇನ್ನು ಕ್ರಿಶ್ಚಿಯನ್ ಧರ್ಮದ ಪವಿತ್ರ ಗ್ರಂಥವಾದಂತಹ ಬೈಬಲಿಗೂ ಕೂಡ ಇಲ್ಲಿ ಪೂಜೆ ಮಾಡ್ತಾರೆ. ಸೊ this is what ನಾ ಇದು ನಿಮ್ಗೆ ಹೇಳ್ಬೇಕಂತ ಆಸೆ ಇತ್ತು. ಇದು ಒಂದು ಭಾವೈಕ್ಯತೆಯ ಸಂಕೇತ ಅಥವಾ ಭಾವೈಕ್ಯತೆಯ ದೇವಸ್ಥಾನ ಅಂತ ಅಂತ ಹೇಳ್ಬೋದು. ಇನ್ನು ಅಜ್ಜ ಹೇಳೋದು ಒಂದು ಮಾತೈತಿ, ಏನಪ್ಪಾ ಅಂದ್ರೆ ನಿರ್ಮಲವಾದ ಮನಸ್ಸೇ ಮಡಿ, ಉಳಿದದ್ದೆಲ್ಲ ಕಾಲ್ಮಡಿ ಅಂತ ಅಂತೇಳಿ. ಅಂದ್ರೆ ಒಳ್ಳೆ ಮನಸ್ಸನ್ನ ಮಡಿ, ಇನ್ನು ಉಳ್ಕಿದ್ದೆಲ್ಲ ಮತ್ತು ಮೂತ್ರಕ್ಕೆ ಸಮಾನ ಅಂತ ಅಂತೇಳಿ. ಹಾಗಾಗಿ ಈ ಮಾತು ಯಾಕೆ ಹೇಳಿದೆಪ್ಪ ಅಂದ್ರೆ, ಸಿದಗಿ ಚಟ್ಟ ಅಂತ ಬರುತ್ತಲಕ್ಕನ ಮಡಿ ಮೈಲಿಗೆ ಅಂತ ಅನ್ನೋ ವಿಷಯ ಬರ್ತೈತಿ. ಬಟ್ ಆ ಸಿದಗಿ ಅಂತ ಅನ್ನೋ ಒಂದು ವಸ್ತುವನ್ನ ತಂದು ಆ ಗುಡಿ ಹಿಂದೆ ಪೂಜೆ ಮಾಡ್ತಾರಪ್ಪ ಅಂದ್ರೆ ಅದು ಅಜ್ಜನ ಪವಾಡ ರೀ. ಸೊ ಇಷ್ಟ.